ಆ ಅಪ್ಪನ ಮಾಡುವಂತ ಆಗ ಹೋಗಗಳನ್ನು ಅನುಸರಿಸ್ಕೊಂಡು ಹೋಗ್ಲತ್ತೇಳಿ ಹಾಕ್ತಾರೋ, ಏನ್ ಅಪ್ಪನ ಕಾರ್ಬಾರ್ ಬಿಟ್ಟೆ ಬಿಡು, ನಿಂದ ಬ್ಯಾರೆನೆ ಹೊಡಿಯತ್ ಹಾಕ್ತಾರೋ?
ಹಾ ಹಾ ನಮಗ್ ಗೊತ್ತಿಲ್ರಿ ಅದು.
ಈಗ ಸದ್ಯಕ್ಕೆ ನಡೆದಾಡೋ ದೇವ್ರ ಅನ್ಸ್ಕೊಂಡ್ರು ಮನವಿ ಮದಗೊಂಡ ಮಹಾರಾಜರು ಲಿಂಗಾಯಕ್ಕಾಗಿ ಹೋಗೋ ಕಾಲಕ್ಕ ಅವ್ರ ಪೇಟ ತೆಗೆದು ಇನ್ನೊಬ್ರಿಗೆ ಹಾಕಿರು.
ಹಾ ಹಾ ಹೌದಲ್ರಿಪ್ಪ.
ಅವ್ರು ಎದ್ರ ಮೇಲೆ ಕೂತ್ರು
ಹೇಳ್ತಾರಿಪ್ಪ.
ಈಗ ಸದ್ಯಕ್ಕೆ ಮುಮ್ಮೆಟ್ಟು ಗುಡ್ಡದ ಒಳಗ ಸಿದ್ಧಾಶ್ರಮದ ಒಳಗೆ ಈಗ ಸದ್ಯಕ್ಕೆ ಮದಗೊಂಡ ಮಹಾರಾಜರು ಲಿಂಗಕ್ಕೆ ಆಗ್ಯಾರ, ಅವಧೂತ್ ಮಹಾರಾಜರ ಅದಾರ.
ಹಾ ಹಾ
ಯಾವ ಸಿ ಎಸ್ ಮೇಲೆ ಕೂತಾರ? ಇನ್ನ ಮತ್ತೊಂದು ಮಾತು ಹೇಳಿದ್ರು ದೈವದೊಳಗ,
ಏನತ್ರಿಪ್ಪ?
ಕಟ್ಟಿದ ಮನಿ ಒಮ್ಮೆ ಬೀಳ್ತದ, ಹುಟ್ಟಿದ ಒಮ್ಮೆ ಸಾಯ್ತದ, ಆಸೆ ಅನಂತ ಅದು ಸತ್ತಿಲ್ಲ ಅಂತ ಹೇಳಿದ್ರು.
ಹಾ ಹಾ ಹೌದ್
ನೋಡ್ರಿ, ಆಸೆ ಅನಂತವ ಯಾವ ಬೆಳೆಸ್ಕೊಂಡು ಬಂದನಲ್ಲ ಅವನಿಗೆ ಅದು ಕೊಂದದ.
ಹೇಳ್ಯಾರ ಹೇಳ್ಯಾರಿಪ್ಪ. ಹೌದ್ ಹೌದೌದು.
ಹೌದಿಲ್ಲ? ಆಸೆ ಅನಂತ ಯಾವ ಹೊಡೆದನಲ್ಲ ಅವ ಹಿಂಗ ಗುಡಿ ಕಟ್ಕೊಂಡು ಕೂತಾನ.
ಹೌದಲ್ರಿಪ್ಪ.
ಹೆಂಗ ಆಸೆ ಸತ್ತಿಲ್ಲತ್ತೀರಿ? ಪ್ರಥಮದಲ್ಲಿ ಬಂದು
ಹೌದ
ಯಾವ ಕೊಲ್ಲಿಯಪಾಕಿ ಗ್ರಾಮ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂತಹ
ಯಾರ್ರಿಪ್ಪ ಅವರು?
ಈ ಜಗವನ್ನು ಸಂಚಾರಗೈದು ಜಗತ್ತಿಗೆ ಜಗದ್ಗುರುನೆಂದು ನಾಮ ಪ್ರಖ್ಯಾತವನ್ನು ಪಡೆದುಕೊಂಡಿರ್ತಕ್ಕಂತಹ ಯಾವ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ದಿವ್ಯ ಚರಣಗಳಲ್ಲಿ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳುತ್ತಾ,
ಯಾರಿಪ್ಪ? ನಮಸ್ಕಾರಗಳನ್ನ ಹೇಳುತ್ತ,
ಅದೇ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂತಹ
ಹಾ ಹಾ ಇವ್ರು ಯಾರಿಪ್ಪ?
ಚಂದಾನಗಿರಿ ಅರಸ ಬರ್ಮಗೋಪಾಲನ ಧರ್ಮ ಪತ್ನಿಯಾಗಿರ್ತಕ್ಕಂಥ ತಾಯಿ ಸುರಮದೇವಿ ಪುಣ್ಯೋದರದಲ್ಲಿ ಹುಟ್ಟಿ ಬಂದು ಈ ಹಾಲು ಹಾಲು ಮತದ ಕುಲಕೋಟಿಗೆ ಗುರುವನಾಗಿರ್ತಕ್ಕಂತಹ ದುಷ್ಟರ ಸಂವರ್ಕ ಶ್ರೇಷ್ಠರ ಪರಿಪಾಲಕನೆಂದು ನಾಮವನ್ನು ಪಡ್ಕೊಂಡು ಧರ್ಮ ಗೌಸ್ಕರ ಧರಣಿಗೆ ಅವತಾರವನ್ನು ಎತ್ತಿ ಬಂದಿರತಕ್ಕಂಥ ಯಾವ ಕಳಿಯ ನಾರಾಯಣಗೌಡನ ಅಳಿಯ ಕಾಮರತ ಹಿರಿಯ ಹೊನ್ನಲ್ಲಿ ಮಾಕನ ತಮ್ಮನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಪಾವನ ಕ್ಷೇತ್ರ ಆಗಿರ್ತಕ್ಕಂತಹ ಶರಡೋಣ ಗ್ರಾಮದಲ್ಲಿ ವಾಸನಾಗಿರ್ತಕ್ಕಂಥ ನನ್ನಪ್ಪ ಅವತಾರ ಪುರುಷ ಗುರು ಬೀರಲಿಂಗೇಶ್ವರ ಪವಿತ್ರ ಪಾದಗಳಿಗೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳುತ್ತಾ
ಹೌದ್ ಹೌದ್ ಹೌದು ಹಾ ಇವ್ರು ಯಾರಿಪ್ಪ? ಹೌದ್ ಹೌದು ಹೌದು ಯಾರಿಪ್ಪ? ಹೇಳುತ್ತ,
ಅದೇ ಬೀರಲಿಂಗೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂತಹ ಯಾವ ಬಾರಾಮತಿ ಅರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯೋದರದಲ್ಲಿ ಹುಟ್ಟಿ ಬಂದು ಈ ಹಾಲು ಮತದ ಕೀರ್ತಿ ಪಥಕ್ಕಿನ ಮುಗುಳೆತ್ತರಕ್ಕೆ ಬೆಳೆಸಿರ್ತಕ್ಕಂತಹ ಮಾನವರಲ್ಲಿ ಮನಗೇನಿ ಶಿವನಲ್ಲಿ ಶಿವಗೇನಿ ಎಂಬ ನಾಮ ಪಡ್ಕೊಂಡು ಕೈಲಾಸದಿಂದ ಶಿವ ಪಾರ್ವತರ ದೊರೆಯಿಸಿಕೊಂಡು ಆತನಿಂದ ಮುಂಡಾಸಾಯರ ಪಡೆದಿರ್ತಕ್ಕಂಥ ಯಾವ ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕಿನ ಹಾಲ ಮತಕ ಎರಡನೇ ಕಾಶಿಯನ್ನು ನಾಮಾಂಕಿತವನ್ನು ಪಡೆದುಕೊಂಡಿರ್ತಕ್ಕಂತಹ ಪಾಪ ರಹಿತ ಪುಣ್ಯದ ಗ್ರಾಮ ಮುಕ್ತಿಯ ಧಾಮ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸನಾಗಿರ್ತಕ್ಕಂಥ ನನ್ನಪ್ಪ ಶಲವಂತ ನನ್ನ ಮಾಳಿಂಗರ ದಿವ್ಯಚರಣನ್ನ ಮಸ್ತಕ ಮೇಲೆ ಧರಿಸಿಕೊಂಡು,
ಹಾ ಹಾ ಇವ್ರು ಯಾರಿಪ್ಪ? ಹೌದ್ ಹೌದು ಹಾ ಯಾರಿಪ್ಪ? ಹೌದು ಹಾ ಹಾ ಹೌದ್ ಹಾ ಯಾವ್ದ್ರಿಪ್ಪ? ಹೌದು ಹಾ ಹಾ ಯಾರಿಪ್ಪ? ಹೌದು.
ಅದೇ ಮಾಳಿಂಗರನಿಗೆ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಯಾವ ಸಾಂಗ್ಲಿ ಜಿಲ್ಲೆಯ ಜತ ತಾಲೂಕಿನ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಹುಟ್ಟಿಗೆ ಗ್ರಾಮ,
ಹೌದು. ಯಾವದ್ರಿಪ್ಪ?
ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯೋದರದಲ್ಲಿ ಹುಟ್ಟಿ ಬಂದು ಮೊನ್ನೆ ಮಾಳಿಂಗರ ಕೈಯೊಳಗ ಜಾಕಿ ಜತನಾಗಿ ಕೊಣ್ಣೂರು ಸಿದ್ಧನ ಸೇವೆ ಹಗಲುಗಳು ಮಾಡಿ ಗಣ್ಯಾರ ಏತನಿಗೆ ಪದಮನ ಶಿರಚ್ಛೇದನ ಮಾಡಿ ಅಲ್ಲಿರುವ ಭಕ್ತರ ಬಂಧನನ್ನು ಹೊಡೆದೋಡಿಸಿ ಮುಕ್ತಿ ಮಾರ್ಗನ ತೋರಿಸ್ಕೊಟ್ಟಂತ ಯಾವ ನನ್ನಪ್ಪ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಬಿಜ್ಜರಗಿ ಗ್ರಾಮದ ಕಡದ ಯಾವ ಖಂಡಿಗಿನ ಮಠದ ಕರ್ತ ಪೌಡ ಪುರುಷನಾಗಿರ್ತಕ್ಕಂಥ ಜಗ್ಗಿನ ಬಡನನ್ನ ಸಂಗಿಗೆ ಸಾಧಿಸಲು ವಂಚಿಸುತ್ತಾ ನಮ್ಮ ನಿಮ್ಮ ಎಲ್ಲರ ಅಂತರಂಗ ಆತ್ಮದಲ್ಲಿ ನೆಲೆ ಮಾಡಿಕೊಂಡು ನಡೆಸ್ಕೊಂಡಿರ್ತಕ್ಕಂತಹ ಈ ಕಾರಣಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಯಾವ ನನ್ನಪ್ಪ ಕಂಡ ಕನಸ ಉಂಡ ಊಟ ಪಾತಾಳದ ಭೇದ ಕೈಲಾಸದ ಸುದ್ದಿಯನ್ನು ಹೇಳಿ ಭಕ್ತರ ಭಾವ ಬಂಧನನ್ನು ಹೊಡೆದೋಡಿಸಿ ಮುಕ್ತಿ ಮಾರ್ಗನ ತೋರಿಸಿಕೊಟ್ಟಂತ ಯಾವ ಈ ಗುಬ್ಬ್ಯಾಳ ಗ್ರಾಮದಲ್ಲಿ ಇಂಬೂಳ ಜಾಗದಲ್ಲಿ ವಾಸನಾಗಿರ್ತಕ್ಕಂಥ ನನ್ನಪ್ಪ ಗಂಗಲಿಂಗ ಮುತ್ಯನ ಪವಿತ್ರ ಪಾದಾರವಿಂದಗಳಿಗೆ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಹೇಳಿ,
ಹಾ ಹಾ. ಹೌದೌದು. ಹೌದಲ್ರಿಪ್ಪ. ಹೌದು. ಹೌದು. ಹೌದು ಹೌದ್ರಿಪ್ಪ. ಹಾ ಹಾ ಯಾರಿಪ್ಪ? ಹಾ ಯಾರಿಪ್ಪ? ಹೌದು ಹೌದು. ಹಾ ಯಾರಿಪ್ಪ? ಹೌದು ಹೌದು. ನಮಸ್ಕಾರಗಳನ್ನ ಹೇಳಿ
ಇಲ್ಲಿ ಕೂಡಿರ್ತಕ್ಕಂಥ ಯಾವ ನನ್ನ ಗುರು ಹಿರಿಯರು, ವೇದಕಲಾ ಪಂಡಿತರು, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರೆಹೊರೆ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಮತದ ಎಲ್ಲಾ ಅಭಿಮಾನಿಗಳಿಗೆ ಕೂಡ
ಹೌದ್. ಹಾ ಹಾ ಏನ್ ಮಾಡ್ಬೇಕಂತ್ರಿಪ್ಪ?
ಯಾವ ಇದೇ ಸ್ವಗ್ರಾಮದ ನನ್ನಪ್ಪ ಮುತ್ಯ ಗಂಗಲಿಂಗೇಶ್ವರ ಡೋಲಿನ ಹಾಡಿಕೆ ಕಲಾಗಾನ ಸಂಘದಿಂದ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ
ಹೌದ್. ಸಲ್ಲಿಸಿ
ಇಲ್ಲೇನು ಮಾಡ್ಯಾರಪ್ಪ ಅಣ್ಣ ಅಂದ್ರ
ಏನ್ ಮಾಡ್ಯಾರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನನ್ನಪ್ಪ ಮುತ್ಯ ಗಂಗಲಿಂಗ ಮಹಾರಾಯರ ಜಾತ್ರೆ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ಆ ಗುರುನಾಥನ ನಾಮಸ್ಮರಣೆಗೋಸ್ಕರ ಎರಡು ಸುಪ್ರಸಿದ್ಧ ಕಲಾ ತಂಡಗಳನ್ನು ಇಲ್ಲಿ ಬರಮಾಡಿಕೊಂಡಾರ.
ಹಾ ಹಾ. ಹಮ್ಮಿಕೊಂಡು ಬರಮಾಡಿಕೊಂಡಾರ.
ಯಾವ ಕಲಾ ತಂಡ ಎಲ್ಲಿಂದ ಬಂದವನಂತ ಅದು ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದರು ಹೇಳಿದ್ರು ಕೂಡ, ಯಾಕಪ್ಪ ಅಂದ್ರ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ನಡೆದಾಡೋ ದೇವರೆನಿಸಿಕೊಂಡು ಜಗಕ್ಕೆ ಜೋಳಿಗೆಯನ್ನು ಹಾಕಿ ಸಾವಿರಾರಂತ ಆಸ್ತಿನ ಗಳಿಸಿಟ್ಟು ಎಷ್ಟೋ ಮೇಳಗಳಿಗೆ ಸಾವಿರಾರು ಮೇಳಗಳಿಗೆ ದಾರಿದೀಪನಾಗಿ ಜ್ಞಾನದ ದಿವ್ಯ ಜ್ಯೋತಿನಾಗಿ ಲಿಂಗೈಕಾಗಿ ಹೋದ್ರು.
ಹೇಳ್ಯಾರನ್ರಿಪ್ಪ. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ ಯಾರಿಪ್ಪ?
ಯಾಕಪ್ಪ ಅಂದ್ರ ಆಗ ಹಿಂದಿನ ಕಾಲದೊಳಗೆ ಹೆಂಗಪ್ಪ ಅಂದ್ರ ಒಂದು ಕಡ್ಡ ಬೆಳೆದಿರ್ತಕ್ಕಂಥ ಗುಡ್ಡವನ್ನು ಮಾಯ ಮಾಡಿ ಅಲ್ಲೇನ್ ಮಾಡಿದ್ರಪ್ಪ ಅಂದ್ರ ಮುಮ್ಮೆಟ್ಟಿ ಅನ್ನೋದ ಭೂ ಕೈಲಾಸನಂತ ನಾಮವನ್ನು ಇಟ್ಟು ಬಂಗಾರ ಗುಡ್ಡವನಂತ ಅಲ್ಲಿ ಪ್ರಸಿದ್ಧ ಮಠವನ್ನು ಕಟ್ಟಿ ಎಲ್ಲಾ ಮ್ಯಾಲಗಳಿಗೆ ಏನಪ್ಪಾ ಅಂದ್ರೆ ಒಂದು ನಡೆದಾಡ ದೇವರಾಗಿ ಆಶೀರ್ವಾದ ಮಾಡಿ ಲಿಂಗೈಕಾಗಿರ್ತಕ್ಕಂಥ ನನ್ನಪ್ಪ ಮನಮೇಲದುಗೊಂಡ ಮುತ್ಯರ ಪವಿತ್ರ ಪಾದದಲ್ಲಿ ಕೂಡ ಕೋಟಿ ಕೋಟಿ ನಮಸ್ಕಾರ ಹೇಳಿ
ಹೆಂಗ್ರಿ? ಹೌದು ಹೌದು. ಏನ್ ಮಾಡಿದ್ರಿಪ್ಪ? ಹೌದು ಹೌದು. ಹೌದ್ರಿಪ್ಪ. ಹೌದು ಹೌದು. ಹೌದು. ನಮಸ್ಕಾರಗಳನ್ನು ಹೇಳಿ
ಅವರ ಪರಮ ಶಿಷ್ಯನಾಗಿರ್ತಕ್ಕಂಥ.
ಅಂತಹ ಕಂಠಿ ಸಿದ್ದೇಶ್ವರ ಡೊಳ್ಳಿನ ಹಾಡ್ಕಿ ಕಲಾಗಾಯನ ಸಂಘ, ತಾಲೂಕು ಚಡಚಣ, ಜಿಲ್ಲಾ ವಿಜಾಪುರ, ಸಾಕಿನ ಜಿಗಜಿಣಗಿ ಗ್ರಾಮದ ಮಹಾ ಹಿರಿಯ ಕಲಾವಿದರು.
ಹೌದಲ್ರಿಪ್ಪ. ಹೌದ್. ಹೌದಲ್ರಿಪ್ಪ.
ಯಾಕಪ್ಪ ಅಂದ್ರ ಎಲ್ಲಾ ಅಮೋಘ ಸಿದ್ಧನ ಮೇಳಗಳ ಹೆಂಗಾದವಪ್ಪ ಅಂದ್ರ ಮುಂದ ಹೆಂಗಂಗ ಕಾಲ ಕ್ರಮೇಣ ಚೇಂಜ್ ಮಾಡುವಂತ ಸಂದರ್ಭ ಬರ್ತದ, ಹಂಗಂಗ ಚೇಂಜ್ ಆಗಿ ಹೋದು.
ಹಾ ಹಾ ಹೌದಲ್ರಿಪ್ಪ.
ಖರೆ ನನ್ನಪ್ಪ ಮುತ್ಯ ಮದಗೊಂಡ ಮಹಾರಾಜರ ಏನು ಶೈಲಿ ಇತ್ತು, ಅದೇ ಶೈಲಿಯನ್ನ ಕೊನೆಯವರೆಗೆ ಕಾಪಾಡ್ಕೊಂಡು ಬಂದಿರತಕ್ಕಂತ ಏಕೈಕ ಶಿಷ್ಯಮಗ ಯಾರಾದ್ರೂ ಇದ್ರೆ ಅವರು ಜಿಗಜಿಣಗಿ ಮದಗೊಂಡ ಮಹಾರಾಜರು, ಮದಗೊಂಡ ಅಣ್ಣವರು ಅಂತ ಹೇಳಿ ಈ ಸಭದೊಳಗೆ ಕೈ ಎತ್ತಿ ಹೇಳಬೇಕು.
ಹಾ ಹೌದ್ ಹೌದು. ಹೌದ್ ಹೌದಲ್ರಿಪ್ಪ.
ಅಂತ ಹಿರಿಯ ಕಲಾವಿದರನ್ನ ಇಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಗುಬ್ಬ್ಯಾಳ ಗ್ರಾಮಕ್ಕೆ ಬರಮಾಡಿಕೊಂಡಾರ.
ಬರಮಾಡಿಕೊಂಡಾರಿಪ್ಪ.
ಹೇಳಿದ್ರವರು ಏನು ಹೇಳಿದ್ರಪ್ಪ ಅಂದ್ರ ಆ ಮಾತಾಡುವಂತ ಮಾಸ್ತರ್ಗಳು ಹೇಳಿದ್ರು ನಿಮ್ಕಿಂತ ಏನೋ ದೊಡ್ಡವರಲ್ಲ.
ಏನತ್ತ? ಹಾ ಹೌದಲ್ರಿಪ್ಪ.
ಯಾಕಪ್ಪ ಅಂದ್ರ ಅದು ಈಗ ಸದ್ಯಕ್ಕೆ ಒಂದು ಅಮೋಘ ಸಿದ್ದೇಶ್ವರ ಕಲಾ ಗಾಯನ ಸಂಘದೊಳಗೆ ಹಿರಿ ಮೇಳ, ಅನುಭವಿಸ್ತರ ಮೇಳ, ಬಹಳ ಜ್ಞಾನವಂತರ ಮೇಳ.
ಹಾ ಹೌದಲ್ರಿಪ್ಪ. ಹಾ ಹಾ
ನನ್ನಪ್ಪ ಮುತ್ಯ ಅಮೋಘ ಸಿದ್ಧನ ಚರಿತ್ರೆಯನ್ನ ನಾಡ ಮೇಲೆ ಹಾಡಿ ಎರಿಸಿ ಒಳ್ಳೆಯ ಹೆಸರು ಪ್ರಖ್ಯಾತವನ್ನು ಗಳಿಸಿರ್ತಕ್ಕಂಥವ್ರು. ಅವರು ನಮ್ಕಿಂತ ದೊಡ್ಡವರು ಇದ್ದಿದ್ದೆ ಖರೆ ಅದ, ಆ ಜ್ಞಾನ ಪಂಡಿತರು ಇದ್ದಿದ್ದು ಖರೆ ಅದ.
ಹೌದು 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 ಹೌದು.
ಖರೆ ಇದ್ರೂ ಕೂಡ ಮಾತಾಡುವಂತ ಮಾತು ಮನುಷ್ಯ ನಡೆಯುವ ಮನುಷ್ಯ ಎಡುವುದು ಸಹಜ, ಹೌದಿಲ್ಲ?
ಸಹಜ ಅಲ್ರಿಪ್ಪ. ಹೌದು ಹೌದು.
ಆ ಯಾವ ಮಾತು ಎಡುತ್ತದ, ಏನು ಮಾತಾಡಬೇಕು ಸಬದನ ಸಬದೊಳಗನಂತದ ನಾನು ಮಾತಾಡತಕ್ಕಂಥ ಮಾತು ಎಲ್ಲಿಗೆ ಹೋಗಿ ಮುಡ್ತದ ಅನ್ನಂತದ ಮೊದಲು ನಮ್ಗ
ಅರಿವು ಬೇಕ್ರಿಪ್ಪ.
ಪ್ರಜ್ಞಾನ ಬೇಕು.
ಹೌದು ಹೌದು
ಯಾಕಪ್ಪ ಅಂದ್ರ ಸಭಾ ಕೂತ್ ಕೇಳ್ತದ, ಸಭದೊಳಗ ನಿಂತು ಮಾತಾಡ್ತೀವಪ್ಪ ಅಂದ್ರೆ ಮಾತಿನ ಅರ್ಥ ನಮಗ ಮೊದಲು ಅದು ಅನುಭವಕ್ಕೆ ಬರ್ತಿರ್ಬೇಕು, ಹೌದಿಲ್ಲ?
ಹೌದು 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 ಹೌದು.
ನಮ್ಮ ಸರ್ಜೋಡಿ ಕಲಾವಿದರಿಗೆ ಇನ್ನೊಮ್ಮೆ ನಮಸ್ಕಾರವನ್ನ ಹೇಳಿ ಅವರೊಂದು ಮಾತುಗಳನ್ನ ಹೇಳಿದರು.
ಏನತ್ರಿಪ್ಪ?
ಸಭದೊಳಗೆ ಎಂಥ ಮಾತುಗಳನ್ನು ಹೇಳಿದ್ರಪ್ಪ ಅಂದ್ರ
ಎಂತದ್ ಹೇಳಿದ್ರಿಪ್ಪ?
ನಮ್ಮ ಮಾತಾಡುವಂತ ಅನುಭವಿ ಮಾಸ್ತರ್ಗಳಾಗಿರ್ತಕ್ಕಂಥವ್ರು ಮಾತು ಹೇಳಿದ್ರು. ನನ್ನಪ್ಪ ಮುತ್ಯ ಗಂಗಲಿಂಗ ಮಹಾರಾಯರ ಒಂದು ಚರಿತ್ರೆಯನ್ನು ಹೇಳಿ ಹೆಂಗ ಹೇಳಿದ್ರಪ್ಪ ಅಂದ್ರ ಚಂಪಾದೇವಿ ಅನ್ನಂತ ಒಂದು ತೇಜ ಇತ್ತು.
ಹೌದು ಹೌದು. ಹೆಂಗ್ರಿಪ್ಪ? ಹೌದು.
ಆ ತೇಜಿಯನ್ನ ಹೊಡ್ಕೊಂಡು ಬರ್ಲಾಕ ಸ್ವಲ್ಪ ದೂರ ಹೋದ ಕಾಲಕ್ಕೆ ಹೊಡ್ಕೊಂಡು ಬರ್ಲಾಕ ಶಿಶುಮಗನನ್ನ ಕಳಿಸಿದ್ರು.
ಹೌದು.
ಶಿಶುಮಗ ದೂರ ಹೋದ ತೇಜಿನ ಹಂಗೆ ಹಂಗ ಹೊಡ್ಕೊಂಡು ಬರ್ಲತ್ತೇಳಿ ಮ್ಯಾಲ ಕೂತು ಬಂದ.
ಹೌದು ಹೌದು
ನಾನು ಕುಂಡ್ರುವಂತ ಸಿಂಹಾಸನ ಮೇಲೆ ನೀನು ಕೂತಿ ಅಂದ್ರ ಮಗನ ನನಗ ನಿನಗ ಸಂಬಂಧ ಕಡಿತೈತಿ.
ಹೌದು
ಅವನು ಬಿಟ್ಟ, ಅವ ಅಜ್ಞಾನದಲ್ಲಿದ್ದವ ಕುಂತ್ರ ಕುಂಡ್ರಲಕ್ ನೀನೇ ಕುಡಿಸ್ಕೊಂಡೈತಿ, ನಿನ್ನನ್ನು ತಿರಸ್ಕರಿಸಿದ.
ಬಿಟ್ಟ. ಹೌದು.
ಶಿಷ್ಯನಲ್ಲಿ ಧರ್ಮ ಎಂತಾದಿರ್ಬೇಕಪ್ಪ ಅಂದ್ರೆ ಗುರುವಿನ ರಥದೊಳಗ ಕುಂಡ್ರಬಾರ್ದು, ಗುರುವಿನ ಸಿಂಹಾಸನ ಮ್ಯಾಲ ಕುಂಡ್ರಬಾರ್ದು.
ಹೌದು ಹೇಳ್ಯಾರಿಪ್ಪ.
ಈ ಭೂಮಿ ಮ್ಯಾಲ ಎಷ್ಟು ಸತ್ಯ ಸಿದ್ಧರಾಗಲಿ, ಸತ್ಯ ಶರಣರಾಗಲಿ, ಮಹಾತ್ಮರಾಗಲಿ, ಸಂತರಾಗಲಿ,
ಹಾ ಹಾ ಹೌದು.
ಆ ಸಂದರ್ಭಕ್ಕೆ ಯಾವ್ಯಾವ ಅನುಗುಣಗಳನ್ನು ಅನುಸರಿಸಬೇಕಾಗ್ಯದಲ್ಲ ಅದನ್ನ ಅನುಸರಿಸ್ಯಾರ.
ಹೌದಲ್ರಿಪ್ಪ.
ಎಲ್ಲದಕ್ಕೂ ಅದೇ ಉದಾಹರಣೆ ಹೇಳ್ತಾನಂದ್ರೆ ನಡೆಯುದಿಲ್ಲ.
ಹಂಗೆ ಹಂಗ ನಡೀತದ್ರಿಪ್ಪ.
ಆ ಸಂದರ್ಭದೊಳಗೆ ಅಲ್ಲಿ ಏನಾಗಬೇಕಾಗಿತ್ತು ಅದನ್ನು ಮಾಡ್ಯಾರ.
ಹೌದು ಹೌದು.
ಅದೇ ಸಂದರ್ಭನು ಎಲ್ಲರಿಗೂ ಹೇಳ್ತೀನಿ ಅಂದ್ರೆ ಅದು ಆಗುದಿಲ್ಲ.
ಹೆಂಗ ಹೆಂಗ ಆಗ್ತದ್ರಿಪ್ಪ? ಛಾಜಕನಾಗ ಬಳ್ಳೊಳ್ಳಿ ಹಾಕಿ ಪಾಳೆ ಹೊಡೆದ್ರೆ ಹಾಕೈತೇನ್ರಿ?
ಹೌದಿಲ್ಲ?
ಹೌದ್.
ನೀವು ಹೇಳಿದ್ರ ಮಾತ ಸರ್ ಏನ್ ಹೇಳಿದ್ರಿ?
ಹಾ ಹಾ. ಏನ್ ಹೇಳಿದ್ರಿಪ್ಪ?
ಶಿಷ್ಯ ಗುರುವಿನ ಸಿಂಹಾಸನ ಮ್ಯಾಲ ಕುಂಡ್ರಬಾರದು, ಶಿಷ್ಯ ಗುರುವಿನ ರಥದ ಮ್ಯಾಲ ಕುಂಡ್ರಬಾರದು, ಅದು ಶಿಷ್ಯನ ಧರ್ಮವಲ್ಲ.
ಹೌದ್. ಹೌದು.
ಈಗ ನಮ್ಮಪ್ಪ ಮುಪ್ಪಾಗಿ ಹೋದ, ನಮ್ಮಪ್ಪ ಹೋಗುವ ಕಾಲಕ್ಕೆ ನಮ್ಮಪ್ಪನ ಪೇಟ ತೆಗೆದು ಯಾರಿಗೆ ಹಾಕ್ತಾರ?
ಹೌದಲ್ರಿಪ್ಪ. ಮಗನಿಗೆ ಹಾಕ್ತಾರ್ರಿಪ್ಪ.
ಆ ಅಪ್ಪನ ಮಾಡುವಂತ ಆಗ ಹೋಗಗಳನ್ನ ಅನುಸರಿಸ್ಕೊಂಡು ಹೋಗ್ಲಕ್ಕೆ ಹಾಕ್ತಾರೋ, ಏನ್ ಅಪ್ಪನ ಕಾರ್ಬಾರ್ ಬಿಟ್ಟೆ ಬಿಡು, ನಿಂದು ಬ್ಯಾರೆನೆ ಹೊಡಿಯತ್ ಹಾಕ್ತಾರೋ?
ಹಾ ಹಾ. ನಮಗ್ ಗೊತ್ತಿಲ್ರಿ ಅದು.
ಈಗ ಸದ್ಯಕ್ಕೆ ನಡೆದಾಡೋ ದೇವ್ರ ಅನ್ಸ್ಕೊಂಡ್ರು ಮನವಿ ಮದಗೊಂಡ ಮಹಾರಾಜರು ಲಿಂಗಾಯಕ್ಕಾಗಿ ಹೋಗೋ ಕಾಲಕ್ಕೆ ಅವ್ರ ಪೇಟ ತೆಗೆದು ಇನ್ನೊಬ್ರಿಗೆ ಹಾಕಿರು,
ಹಾ ಹಾ. ಹೌದಲ್ರಿಪ್ಪ.
ಅವ್ರು ಎದ್ರ ಮೇಲೆ ಕೂತ್ರು.
ಹೇಳ್ತಾರಿಪ್ಪ.
ಈಗ ಸದ್ಯಕ್ಕೆ ಮುಮ್ಮೆಟ್ಟು ಗುಡ್ಡದ ಒಳಗ ಸಿದ್ಧಾಶ್ರಮದ ಒಳಗೆ ಈಗ ಸದ್ಯಕ್ಕೆ ಮದಗೊಂಡ ಮಹಾರಾಜರು ಲಿಂಗಕ್ಕೆ ಆಗ್ಯಾರ, ಅವಧೂತ್ ಮಹಾರಾಜರ ಅದಾರ.
ಹಾ ಹಾ.
ಯಾವ ಸಿಂಹಾಸನ ಮೇಲೆ ಕೂತಾರ?
ಹೌದ್ ಹೌದು.
ಅವ್ರ ಸ್ಥಾನ ಅವ್ರು ತುಂಬ್ಯಾರ ಇಲ್ಲ?
ತುಂಬ್ಯಾರಲ್ರಿಪ್ಪ.
ಅವ್ರ ಹತ್ತಿರ ಧರ್ಮ ಐತೆ ಇಲ್ಲ?
ಐತಲ್ರಿಪ್ಪ.
ನೋಡ್ರಿ, ಕ್ವಾಣ ಗಬ್ಬ ಐತೆ ಅಂದ್ರೆ ಯಾರು ಹಿಂಡಾಕೊಂಡಿರೋದಿಲ್ಲ.
ಹಾ. ಹೌದಲ್ರಿಪ್ಪ.
ಮಾತಾಡುವಂತ ಮಾತ ವಿಚಾರ ಮಾಡಿ ಮಾತಾಡ್ರಿ.
ಹೌದ್ ಹೌದು.
ಎಷ್ಟೋ ಮಂದಿ ಇವತ್ತು ಗುರುಗಳ ಲಿಂಗಕ್ಕಾದ್ರಪ್ಪ ಅಂದ್ರೆ ಶಿಷ್ಯನ ಮಠಕ್ಕೆ ಕುಂಡ್ರಸ್ತಾರ. ಆ ಸಿಂಹಾಸನ ಮೇಲೆ ಕೂತಾರ ಇಲ್ರಿ?
ಹೌದ್. ಕೂತಾರ ಕೂತಾರ್ರಿಪ್ಪ.
ಕುಂಡಿರ್ಬೇಕ ಇಲ್ಲ?
ಕುಂಡ್ರಬೇಕಲ್ರಿಪ್ಪ.
ಮತ್ತೆ ಇವ್ರು ಕುಂಡ್ರೋ ಧರ್ಮ ಅಲ್ಲತ್ತಾರ, ಹೆಂಗ ಮಾತ?
ಹೇಳ್ತಾರ ತೋರಿ.
ಅದಕ್ಕೆ ಬಹಳ ದೊಡ್ಡ ಮ್ಯಾಲ ಐತಿ.
ಹಾ. ಹೌದ್.
ಗುರುವಿನ ಸಿಂಹಾಸನ ಮ್ಯಾಲ ಶಿಷ್ಯ ಕೂತಾರೋ ಅಥವಾ ಇಲ್ಲ?
ಹೇಳ್ತಾರೆ ಹೇಳ್ತಾರಿಪ್ಪ.
ಮತ್ತ ಅವ್ರು ಕೂತೋರ ಅಧರ್ಮರೋ ಏನ ಧರ್ಮವಂತರು?
ಹೌದ್.
ಇನ್ನ ಮತ್ತೊಂದು ಮಾತು ಹೇಳಿದ್ರು ದೈವದೊಳಗ,
ಏನತ್ರಿಪ್ಪ?
ಕಟ್ಟಿದ ಮನಿ ಒಮ್ಮೆ ಬೀಳ್ತದ, ಹುಟ್ಟಿದ ಒಮ್ಮೆ ಸಾಯ್ತದ, ಆಸೆ ಅನಂತ ಅದು ಸತ್ತಿಲ್ಲ ಅಂತ ಹೇಳಿದ್ರು.
ಹಾ ಹಾ. ಹೌದ್.
ನೋಡ್ರಿ, ಆಸೆ ಅನಂತವ ಯಾವ ಬೆಳೆಸ್ಕೊಂಡು ಬಂದನಲ್ಲ ಅವನಿಗೆ ಅದು ಕೊಂದದ.
ಹೇಳ್ಯಾರ ಹೇಳ್ಯಾರಿಪ್ಪ. ಹೌದ್.
ಹೌದಿಲ್ಲ?
ಹೌದೌದು.
ಆಸೆ ಅನಂತ ಯಾವ ಹೊಡೆದನಲ್ಲ ಅವ ಹಿಂಗ ಗುಡಿ ಕಟ್ಕೊಂಡು ಕೂತಾನ.
ಹೌದಲ್ರಿಪ್ಪ.
ಹೆಂಗ ಆಸೆ ಸತ್ತಿಲ್ಲತ್ತೀರಿ?
ನನ್ನಪ್ಪ ಮುತ್ಯ ಮೋಗಸಿದ್ದ ಕೈಲಾಸ ಒಳಗೆ ಹಗಲಿರುಳು ಯುಗ ಯುಗಾಂತರ ಗುರುವಿನ ಸಮ್ಮುಖದೊಳಗೆ ದುಡ್ದ.
ಹೌದ್.
ಶಿಷ್ಯನ ಭಕ್ತನ ಮೆಚ್ಚಿ ಗುರು ಸೋಮಲಿಂಗೇಶ್ವರ ಕರೆದ ವರದ ಹಸ್ತ ಮಸ್ತಕ ಮೇಲಿಟ್ಟು ಹೇಳಿದ, ಮಗುವ ಮೋಕ್ಷಿದ್ದ, ನೀನು ಕೈಲಾಸದಾಗ ಯುಗ ಯುಗಾಂತರ ನನ್ನ ಸೇವೆ ಮಾಡಿದ್ರೆ ನಿನ್ನ ಪುರಕಾಳಿ ಬೆಳೆಯುವುದಿಲ್ಲ.
ಏನತ್ತ?
ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ತೊಲಗು.
ಹೌದ್ ಹೌದ್.
ಅಲ್ಲಿ ಮಾನವರು ಉದ್ಧಾರ ಆಗಬೇಕು, ನಿನ್ನಿಂದ ಧರ್ಮ ರಕ್ಷಣೆ ಆಗಬೇಕು, ದುಷ್ಟರ ಸಂಹಾರ ಆಗಬೇಕು, ಶ್ರೇಷ್ಠರ ಪರಿಪಾಲನೆ ಆಗಬೇಕು.
ಹಾ ಹೌದ್ ಹೌದ್.
ನೀ ಕೈಲಾಸವನ್ನು ಬಿಟ್ಟು ಮರ್ತ್ಯಲೋಕಕ್ಕೆ ಹೋಗಂದ.
ಹೌದಲ್ರಿಪ್ಪ.
ಗುರುವಿನ ಮಾತ ತಲೆ ಮೇಲೆ ಹೊತ್ಕೊಂಡು ಮುತ್ಯ ಮೋಕ್ಷಿದ್ದ ಗುರುವಿನ ಪಾದಕ್ಕೆ ವಂದನ ಮಾಡಿ ಶಿರವಾಗಿ ವರಗಳನ್ನು ಬೇಡದ. ಯಾರಿಗೆ ಬೇಡದ?
ಹೇಳ್ತಾರೆ ಹೇಳ್ತಾರೆ.
ಹೋಮದ ಕಂಬಳಿ ಬೇಡದ, ನೇಮದ ಬೆತ್ತವನ್ನು ಬೇಡದ, ಪ್ರಸಾದ ಗಂಟವನ್ನು ಬೇಡದ, ಬಡವಗ ಭಾಗ್ಯ ಭಾಗ್ಯ ಬೇಡದ, ಬಂಜಿಗೆ ಮಕ್ಕಳು ಬೇಡದ, ಮಳಕಿಲ್ ಬೇಡದ, ಬೆಳಕಿಲ್ ಬೇಡದ.
ಹೌದ್ ಹೌದೌದು.
ಮುಂದ ನಂದಿ ಕೊನೆಗಾಗಿ ಹೇಳ್ತಾನೆ, ಯಪ್ಪ ಇವು ಎಲ್ಲ ಕೊಟ್ರನು ನನಗಾಗಿ ನೀನು ನನ್ನ ಬೆನ್ನಿಂದ ಬರ್ಬೇಕಂತ ಹೇಳಿದ.
ಹೌದೌದೌದು.
ನೋಡ್ರಿ, ಇದನ್ನ ಎಲ್ಲ ಯಾರಿಗೆ ಬೇಡದ?
ಯಾರಿಗ್ರಿಪ್ಪ?
ತನಗೆ ಬೇಡದೇನು?
ಇಲ್ಲಲ್ರಿ.
ಇಲ್ಲ.
ಹೌದ್.
ಭಕ್ತರಿಗೆ ಭಾಗ್ಯ ಬೇಡದ, ಬಂಜಗೆ ಮಕ್ಕಳು ಬೇಡದ, ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಪಶು ಪಕ್ಷಿ ಪ್ರಾಣಿಗಳನ್ನು ಸಲುಗೋಸ್ಕರ ಮಳಿಕಿಲು ಬೇಡದ, ಬೆಳಕಿಲು ಬೇಡದ.
ಹೌದ್ ಹೌದ್. ಹೌದಲ್ರಿಪ್ಪ.
ಇದನ್ನು ಒಂದರ ಮೋಕ್ಷದ ತಾನು ಬಳಸ್ಕೊಂಡೇನು?
ಇಲ್ರಿಪ್ಪ.
ನಿನ್ನ ಧ್ಯಾನವನ್ನು ಬಿಟ್ಟು, ನಿನ್ನ ಪಾದ ಸೇವೆಯನ್ನು ಬಿಟ್ಟು ನನಗ ಏನು ಬೇಡ ಅಂದ. ಮತ್ತ ಅಲ್ಲಿ ಆಸೆ ಅಳದನತ್ತಿರ ಇಲ್ಲತ್ತಿರ?
ಅಳ್ದಾರ ಅಳ್ದಾರಿಪ್ಪ.
ಮತ್ತ ಅಲ್ಲಿ ಆಸೆ ಸತ್ತದತ್ತಿರ ಇಲ್ಲತ್ತಿರ?
ಸತ್ತದಲ್ರಿ.
ನೋಡ್ರಿ, ನಮ್ಮದು ಒಯ್ದು ಅವ್ರಿಗೆ ಜೋಡ್ಸಕ್ ಹೋಗಿ ಬ್ಯಾಡ್ರಿ.
ಹಾ ಹಾ.
ನಾವೇನು ಬೇಡ್ತೀವಪ್ಪ?
ಏನ್ರಿಪ್ಪ?
ಒಂದು ಹತ್ತು ಸಾವಿರ ಕೊಟ್ಟು ನಮಗಿಲ್ಲ ಕಳ್ಸ್ಯಾರ, ಹನ್ನೊಂದು ಸಾವಿರ ಕೊಟ್ರೆ ನಾವು ಒಲ್ಲೆ ನಂಗಿಲ್ಲ,
ಹೌದೌದು.
ಹೌದಿಲ್ಲ? ಅವ್ರು ಬೇಡಿಲ್ಲ.
ಹೌದಲ್ರಿ.
ನಿನ್ನ ಧ್ಯಾನವನ್ನು ಬಿಟ್ಟು, ನಿನ್ನ ಸೇವೆಯನ್ನು ಬಿಟ್ಟು ಏನು ಬ್ಯಾಡ.
ಹೌದೌದು.
ಅವ್ರು ಎಲ್ಲ ಕಾಮ್ಯದ ಭಕ್ತಿ ಮಾಡ್ಯಾರ್ರಿ, ನಿಷ್ಕಾಮ್ಯದ ಭಕ್ತಿ ಮಾಡ್ಯಾರ.
ಹೌದಲ್ರಿ.
ನಾವು ನೀವು ಏನ್ ಮಾಡಿವಿ? ಕಾಮ್ಯದ ಭಕ್ತಿ ಮಾಡಿ ಬೇಡಕ್ ಹತ್ತೀವಿ. ನಾವ್ ಹೆಂಗ ದೇವರಾಗ್ತೀವಿ?
ಹಂಗ ಹೆಂಗ ಆಗ್ಲಕ್ ಬರ್ತದ್ರಿಪ್ಪ?
ಈ ಭೂಮಿ ಮ್ಯಾಲ ಆಶೆವನ್ನ ಕೊಂದು ಯಾವ ನಿಷ್ಕಾಮ್ಯದ ಬೆನ್ನ ಹತ್ಯಾನಲ್ಲ ಅವ ದೇವರಾಗ್ಯಾನ. ಆಸೆ ಇಟ್ಟುಕೊಂಡು ದುಡ್ದವ ದೇವರಾಗಿಲ್ಲ.
ಹಾ ಹಾ. ಹೌದೌದು.
ಆಸೆ ಅನ್ನಂತದ್ದು ಅಲ್ಲಿ ಸತ್ತದ. ನಮ್ಮನಿ ಮತ್ತೆಲ್ಲ ಐತೆ ಆಸೆ.
ಹೌದೌದು.
ಅದಕ್ಕ ನಮ್ಮನ್ನು ಒಯ್ದು ಅಂತವ್ರಿಗೆ ಜೋಡ್ಸಕ್ ಹೋಗಬ್ಯಾಡ್ರಿ.
ಹೌದ್ರಿಪ್ಪ.
ಹಿಂಗ್ ನನ್ನಪ್ಪ ಮುತ್ಯ ಗಂಗಲಿಂಗ ಮುತ್ಯ ನೋಡು, ಹರಿ ಹಳ್ಳನೇ ಏನಪ್ಪಾ ಅಂದ್ರೆ ತೀರ್ಥ ಮಾಡ್ದಂತವ್ರು, ತೀರ್ಥನೇ ನೀರ್ ಮಾಡ್ದಂತವ್ರು. ಅವ್ರಿಗೆ ಅದ್ರ ಆಸೆ
ಹೌದೌದು.
ಕಾಮಧೇನು ಕಲ್ಪವೃಕ್ಷ ಆಕಳೇನೆ ಸಾಕಿದವಂಗ ಬೇಡುವ ಆಸೆ ಎದಕ್ರಿ? ಬೇಡಿಲ್ಲ, ಆಸೆ ಏನಂತದ ಇಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ಆಸೆ ಏನಂತದ್ ಸತ್ತೈತಿ.
ಹಾ.
ಅದಕ್ಕ ಇವತ್ತ ನಮ್ಮ ಜೊತೆ ಹಿರಿ ಮ್ಯಾಲ ಐತಿ, ಹೌದಿಲ್ಲ?
ಹೌದೌದು.
ನಮ್ಮ ಜೊತೆ ಹಿರಿ ಮ್ಯಾಲ ಐತಿ, ದೊಡ್ಡ ಮ್ಯಾಲ ಐತಿ. ಇವತ್ತು ನಮ್ಮದು ಇಲ್ಲಿ ಏನಪ್ಪಾ ಅಂದ್ರೆ ಇದ್ದುರನ್ನ ಮ್ಯಾಲಪ್ಪ ಅಂದ್ರೆ ಬಿತ್ತುಗಡಿ ಸಮಾನ ಸಣ್ಣ ಮ್ಯಾಲ ಐತಿ.
ಹೌದಲ್ರಿಪ್ಪ.
ಅದಕ್ಕ ಹಾದಿ ತಪ್ಪಿ ನಡ್ಯಾಕ ಹೋಗ್ಬೇಡ ಅನ್ನಂತ ಮಾತನ್ನ ಹೇಳಿ ಹಿರಿಯರದಿರಿ, ಅವ್ರು ಮುಂದಿನ ಸಂದಿಗೆ ಹೆಂಗ ಹಾದಿ ಹಿಡಿಸ್ತಾರ ಹಂಗ ಹಿಡಿತು ಅಲ್ಲಕ್ ಹೋಗಬೇಡ್ರಿ. ಇವು ಆಕಾಶ ಸಾಲಿ ಬಿಟ್ಟು ಅಂದ್ರೆ ಸಾಲಿ ಬಿಟ್ಟು ನೀವು ಬೆನ್ ಹತ್ತಕ್ ಹೋಗ್ಬೇಡ್ರಿ, ದೊಡ್ಡ ಮ್ಯಾಲ ಐತಿ.
ಹೌದೌದು. ಹೌದು. ಹೌದಲ್ರಿಪ್ಪ.
ಸಾಲ್ ಹಿಡಿದು ಜಗ್ಗುದು ನೀವು ಕಲೀರಿ, ಅದಕ್ಕೆ ನಾವೇ ನಿಮ್ ಬೆನ್ ಹತ್ತೀವಿ, ನೀವೇ ನಿಮ್ಮ ಸದ್ದಿನ ಒಳಗೆ ಹೆಂಗ್ ಮಾತಾಡ್ತೀನಿ ಮಾತಾಡ್ರಿ. ನಮಗ್ ಭಗವಂತ ಎಷ್ಟ ಮತಿ ಕೊಟ್ಟನ ಅಷ್ಟ್ರ ಮಟ್ಟಿಗೆ ಇವತ್ತ ಕಸ ಬಿಡ್ಲಾರ್ದ ನಿಮ್ ಬೆನ್ ಹತ್ತಿ ಈ ಶಬ್ದ ಕೈ ಎತ್ತಿ ಹೇಳ್ತೀನಿ ಬರ್ರಿ.
ಹೌದು ಹೌದು.
ಅದಕ್ಕೆ ಬಾಳೇನು ಮಾತಾಡ್ಲಾರ್ದೆ ಒಂದು ಯಥಾ ಪ್ರಕಾರ ಒಂದು ಚಾಲವನ್ನು ಹಾಡಿ ನೀವು ಮಾತಾಡತಕ್ಕಂಥ ಮಾತು ಮುಂದಿನ ಸದ್ಯಕ್ಕೆ ದೈವದ ಮುಂದೆ ಪ್ರತಿಫಲನ ಮಾಡ್ರಿ.
ಹಾ. ಹೌದು.
ಇದು ಸೃಷ್ಟಿ ನಿಯಮ ಐತಿ.
ಹೌದಲ್ರಿಪ್ಪ.
ತಂದೆ ಮನೆ ಬಿಟ್ಟು ಹೊಂಟಪ್ಪ ಅಂದ್ರ ಅವನ ಕಾರವಾರದ ಚಾವಿ ಹಿರಿ ಮಗನ ಕೈಯಾಗ ಕೊಡುವಂತ ನಿಯಮ ಐತಿ.
ಹೌದೌದು.
ಅವನ ಕುರ್ಚಿ ಹಿರಿ ಮಗನಿಗೆ ಬಿಟ್ಟು ಕೊಡುವಂತ ನಿಯಮ ಐತಿ. ಇವತ್ತು ಗುರು ಹಾಗಂದ್ರೆ ಶಿಷ್ಯಾಗ ಕುಡ್ಸುವಂತ ನಿಯಮ ಐತಿ.
ಹೌದು.
ನೀವರೇ ಕುಂಡ್ರೋವ ಅವ ಧರ್ಮ ಅಂತ ಅಲ್ಲ ಅಂತ ನೀವು ಹೇಳಿರಿ. ಈಗ ಸದ್ಯಕ್ಕೆ ಎಷ್ಟು ಮಂದಿ ಶಿಷ್ಯರ ಗುರುವಿನ ಸಿಂಹಾಸನದ ಮೇಲೆ ಕೂತಾರ, ಧರ್ಮವಂತರ ಅಧರ್ಮವಂತರು? ಮುಂದಿನ ಸಂದಿಗೆ ಮಾತಾಡಿ ನೀವು ಯಾವ ಹಾದಿ ಹಿಡ್ತೀರಿ ಭಗವಂತ ನಮಗೆ ಎಷ್ಟು ಮತಿ ಕೊಟ್ರ ಅಷ್ಟರ ಮಟ್ಟಿಗೆ ನಾವು ಬೆನ್ ಹತ್ತೀವನ್ನಂತ ಮಾತನ್ನು ಹೇಳಿ ಒಂದು ಗುರುನಾಮ ಸ್ತೋತ್ರ ಚಾಲವನ್ನು ಹಾಡಿ ನಮ್ಮ ಸರ್ಜನ್ ಕಲಾವಿದರು ಚಾನ್ಸ್ ಕೊಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ಹೇಳಿ ಇನ್ನೊಮ್ಮೆ ನಮಸ್ಕಾರ ಸಲ್ಲಿಸಿ.
ಹೌದು. ಹೌದೌದು.
ದೊಡ್ಡ ಮ್ಯಾಳ ಯಾಕಪ್ಪ ಅಂದ್ರೆ ಇವತ್ತು ತಂತಿ ಮ್ಯಾಲ ನಡೀತಕ್ಕಂಥ ಮ್ಯಾಳ, ನಮ್ಮದು ನೆಲದ ಮೇಲೆ ನಡೀತಕ್ಕಂಥ ಮ್ಯಾಳ, ತಂತಿ ಮ್ಯಾಲ ನಡೀತಕ್ಕಂಥ ಮ್ಯಾಳ.
ಹೌದು. ಹೌದೌದು. ಹೌದಲ್ರಿಪ್ಪ.
ತಂತಿ ಮ್ಯಾಲ ಯಾವ ತರ ಕಾಟ ಹಿಡ್ಕೊಂಡು ನಡಿಬೇಕು ನಡಿಬೇಕು.
ಹೌದೌದು.
ನೆಲದ ಮ್ಯಾಗಿನ ಒಂದು ಹೆಜ್ಜೆ ತಪ್ಪಿ ಬಿದ್ರೆ ಬಹಳ ಪೆಟ್ಟು ಹತ್ತೋದಿಲ್ರಿ.
ಹೌದೌದು.
ತಂತಿ ಮ್ಯಾಗಿನ ಒಂದ್ ಸ್ವಲ್ಪ ತಪ್ಪಿ ಕೆಳಗ್ ಬಿದ್ದಂದ್ರೆ ಏನಾಕದನಂತ ತಿಳ್ಕೊಂಡು ಮುಂದಿನ ಸಂದಿಗೆ ಮಾತಾಡೋಣಂತ ಮಾತನ್ನು ಹೇಳಿ ಬಾಳೇನ ಮಾತಾಡೋದು ಯಥಾ ಪ್ರಕಾರ ಚಾಲವನ್ನು ಹಾಡಿ ನಮ್ಮ ಹಿರಿಯ ಕಲಾವಿದರ ಚಾನ್ಸ್ ನಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ಹೇಳಿ ಇನ್ನೊಮ್ಮೆ ನಮಸ್ಕಾರ ಸಲ್ಲಿಸಿ ಕ್ಯಾಲಿ ಪ್ರಾರಂಭ ಮಾಡೋಣ.
ಹೌದು. ಹಾ ಹಾ. ಹೌದೌದೌದು.